ಈ ಕರ್ನಾಟಕದಲ್ಲಿದ್ದಾರೆ. ಅವರು ನನಗೆ ಯಾವಾಗಲೂ ಕೇಳ್ತಾರೆ, ಚಿನ್ನದ ರೇಟು ಕಮ್ಮಿ ಜಾಸ್ತಿ ಆಗ್ತದೆ, ಏನು ಮಾಡೋ ಅಂತ. ನಾನು ಇದು ಒಂದು ಉತ್ತರ ಕೊಡೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಕಾರಣಗಳು ಕಾರಣಗಳು ನೋಡಿದ್ರೆ, ಸೆಂಟ್ರಲ್ ಬ್ಯಾಂಕ್ಸ್ ಬೈಯಿಂಗ್ ನೋಡಿದ್ರೆ, ಇಲ್ಲ ನಮ್ಮ ಇವತ್ತು ಕರೆನ್ಸಿ ಮೇಲೆ ದೇಶದಲ್ಲಿ ಬೇರೆ ದೇಶದಲ್ಲಿ ಯಾವುದಾದ್ರೂ ತೊಂದರೆ ಬಂದರೆ ಈ ಚಿನ್ನನೇ ಒಂದು ಅಸೆಟ್ ಅಂತ ತಗೊಂಡಿದ್ದಾರೆ ಜನ. ಕರೆನ್ಸಿ ಅಸೆಟ್ ಇರಲ್ಲ ಅಂತ ನಂಬಿಕೆ ಇದೆ ಎಲ್ಲರಿಗೂ. ಅದಕ್ಕೆ ಎಲ್ಲ ಸೆಂಟ್ರಲ್ ಬ್ಯಾಂಕ್ಗಳು ಚಿನ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಈಗ ನನಗೆ ಎಲ್ಲರೂ ಕೇಳ್ತಾರೆ, ಚಿನ್ನ ಪರ್ಚೇಸ್ ಯಾವಾಗ ಮಾಡ್ಕೋಬೋದು, ಮಾಡ್ಬೋದಾ ಮಾಡಬಾರ್ದಾ ಅಂತ. ನಾನು ಇವತ್ತು ನಮ್ಮ ಕನ್ಸ್ಯೂಮರ್, ನಮ್ಮ ಕಸ್ಟಮರ್ಗೆ ನಾನು ಈ ಮೀಡಿಯಂ ಮುಖಾಂತರ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಸೇವಿಂಗಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ದಯವಿಟ್ಟು ನೀವು ಫಿಸಿಕಲ್ ಗೋಲ್ಡಲ್ಲಿ ಹಾಕಬೇಕು. ಅದಕ್ಕೆ ಎರಡು ಕಾರಣ ಇದೆ. ಹೋದ ವರ್ಷದಿಂದ ನೀವು ಈ ವರ್ಷದ ನೋಡಿದ್ರೆ ಐವತ್ತು ಪರ್ಸೆಂಟ್ ಚಿನ್ನ ಜಾಸ್ತಿ ಆಗುತ್ತೆ. ಈ ವರ್ಷದಿಂದ ನೆಕ್ಸ್ಟ್ ವರ್ಷ ನೋಡಿದ್ರೆ ಒಂದು ಹತ್ತು ಹದಿನೈದು ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಆಗುತ್ತೆ. ಆ ಜಾಸ್ತಿ ಆಗಿರೋದು ನೀವು ಎಲ್ಲೂ ಇನ್ವೆಸ್ಟ್ ಮಾಡಿದ್ರೆ ಅಷ್ಟು ದೊಡ್ಡದಾಗಿ ನಿಮ್ ಜಂಪಲ್ ಬೆನಿಫಿಟ್ ಎಲ್ಲೂ ಸಿಗಲ್ಲ. ಇಲ್ಲಿ ನೀವು ಜ್ಯುವೆಲರಿ ಹಾಕೋಬಹುದು, ಎಂಜಾಯ್ ಮಾಡ್ಬೋದು, ಅದ್ಮೇಲೆ ನಿಮ್ಗೆ ಅಪ್ರಿಸಿಯೇಷನ್ ಇದೆ. ಈ ತರ ಎಲ್ಲ ಎಲ್ಲಿ ಯಾವ ಪ್ರಪಂಚದಲ್ಲಿ ಯಾವ ಕಮೋಡಿಟಿ ಯಾವುದು ನಿಮಗೆ ಈ ತರ ಸಿಗಲ್ಲ ಸೌಲತ್ತು. ಚಿನ್ನ ನೀವು ಹಾಕೋಬಹುದು, ಮೇಕಿಂಗ್ ಚಾರ್ಜ್ ಸ್ವಲ್ಪ ನಿಮ್ಗೆ ಲಾಸ್ ಆಗಿದ್ರು ನೆಕ್ಸ್ಟ್ ಇಯರ್ ನೀವು ಅದಕ್ಕೆ ಟೋಟಲ್ ಮಾಡಕ್ ಹೋದ್ರೆ ಹತ್ತು ಹದಿನೈದು ಪರ್ಸೆಂಟ್ ನಿಮ್ಗೆ ಅಪ್ರಿಸಿಯೇಷನ್ ಸಿಗ್ತಾ ಇದೆ. ಅದಕ್ಕೆ ಮೂವತ್ತಿಂದ ಇಪ್ಪತ್ತೈದಿಂದ ಮೂವತ್ತು ಪರ್ಸೆಂಟ್ ನಿಮ್ ಏನ್ ಸೇವಿಂಗ್ ಇದೆ, ಆ ಸೇವಿಂಗ್ಗಳು ನೀವು ಜ್ಯುವೆಲರಿಯಲ್ಲಿ ಹಾಕೋಬೇಕು. ಮತ್ತೆ ಬಹಳ ಜನ ನನ್ನ ಕ್ವಶನ್ ಕೇಳ್ತಾರೆ, ಸರ್ ನಾವು ಬುಲಿಯನ್ ತಗೊಳ್ಳೋಣ, ಕಾಯಿನ್ಗಳು ತಗೊಳ್ಳೋಣ ಅಂತ. ದಯವಿಟ್ಟು ನೀವು ಜ್ಯುವೆಲರಿಯಲ್ಲಿ ಇನ್ವೆಸ್ಟ್ ಮಾಡಿ. ಕಾಯಿನ್ ನೀವು ಚೈನಲ್ಲಿ ಕಟ್ಕೊಂಡು ಹಾಕಕ್ಕಾಗಲ್ಲ. ಜ್ಯುವೆಲರಿಯಲ್ಲಿ ಇನ್ವೆಸ್ಟ್ ಮಾಡಕ್ ಎರಡಿದೆ. ಒಂದು, ನೀವು ಜಿಂದಗಿ ಕೆ ಸಾಥ್ ಬಿ, ಜಿಂದಗಿ ಕೆ ಬಾದ್ ಬಿ. ಉಸಿರು ಇರೋ ತನಕನೂ ಇರುತ್ತೆ, ಉಸಿರು ಇರ್ಲಿಲ್ಲ ಅಂದ್ರೂ ಇರುತ್ತೆ. ಅದಕ್ಕೆ ಕಾರಣ ಏನಂದ್ರೆ, ಆ ಜ್ಯುವೆಲರಿ ನೀವು ಏನ್ ವೇಸ್ಟೇಜ್ ಕೊಟ್ಟಿರ್ತೀರಾ, ಏನ್ ಕೂಲಿ ಕೊಟ್ಟಿರ್ತೀರಾ, ಆ ಕೂಲಿ ನೆಕ್ಸ್ಟ್ ವರ್ಷಕ್ಕೆ ನಿಮ್ಗೆ ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಚಿನ್ನ ರೇಟ್ ಜಾಸ್ತಿ ಆಗೋ ಟೈಮಲ್ಲಿ ಹತ್ತು ಪರ್ಸೆಂಟ್ ಕೂಲಿ ಹೋದ್ರು ಹದಿನೈದು ಪರ್ಸೆಂಟ್ ನಿಮ್ಗೆ ಅಪ್ರಿಸಿಯೇಷನ್ ಸಿಗುತ್ತೆ. ನೀವು ಜ್ಯುವೆಲರಿ ಕತ್ತಿಗೆ ಹಾಕೊಂಡು ಉಂಗುರಗಳು ಬಳೆಗಳು ಎಂಜಾಯ್ ಮಾಡ್ಕೊಂಡು ಬೆಲೆ ಜಾಸ್ತಿ ಮಾಡ್ಕೊಂಡು ಯೂಸ್ ಮಾಡ್ಕೋಬಹುದು. ಅದಕ್ಕೆ ದಯವಿಟ್ಟು ಎಲ್ಲರೂ ಈ ಕಾಯಿನ್ಸು ಮತ್ತೆ ಬುಲಿಯನ್ಗೆ ಇನ್ವೆಸ್ಟ್ ಮಾಡ್ಕೋಬೇಡಿ, ದಯವಿಟ್ಟು ಜ್ಯುವೆಲರಿಗಳಿಗೆ ಇನ್ವೆಸ್ಟ್ ಮಾಡಿ. ಈ ಮೇಕಿಂಗ್ ಚಾರ್ಜ್ ಇಂದ ಏನು ಲಾಸ್ ಆಗಲ್ಲ.
ಸರ್, ಈಗ ನೀವು ಹಿಂಗೆಲ್ಲ ಇಷ್ಟೆಲ್ಲ ಹೇಳ್ತೀರಾ, ಕೆಲವು ಜ್ಯುವೆಲರಿ.
ಒಂದು ವಿಷಯ ಏನಿದೆ ಅಂದ್ರೆ, ಗೋಲ್ಡ್ ರೇಟ್ ನಾವು ಏನು ಅಸೋಸಿಯೇಷನ್ ಇಂದ ಕೊಡಬೇಕು ಕೊಡ್ತಾ ಇದೀವಿ, ಅದೇ ಎಲ್ಲ ಜ್ಯುವೆಲರ್ಸ್ ಫಾಲೋ ಮಾಡಬೇಕು, ಮಾಡ್ತಾ ಇದ್ದಾರೆ, ಮೆಜಾರಿಟಿ ಮಾಡ್ತಾ ಇದ್ದಾರೆ. ಇವಾಗ ಡಿಸ್ಕೌಂಟ್ ಕೊಡೋದು ಇಲ್ಲ ಮೇಕಿಂಗ್ ಚಾರ್ಜ್ ಅಲ್ಲಿ ಕಮ್ಮಿ ಮಾಡೋದು ಅವ್ರವ್ರು ಬಿಟ್ಟಿರೋದು, ಅವ್ರವ್ರ ಸ್ಟ್ರಾಟಜಿ ಪ್ಲಾನ್ ಅದು. ಅದು ನಾವು ಒಳಗೆ ಹೋಗಕ್ಕಾಗಲ್ಲ. ನಮ್ಗೇನಂದ್ರೆ ಕರೆಕ್ಟಾಗಿ ಹಾಲ್ ಮಾರ್ಕ್ ಆಗಿರೋದು ಚಿನ್ನ, ನಾವು ಕೊಟ್ಟಿರೋದು ಅಸೋಸಿಯೇಷನ್ ಪ್ರೈಸು, ಅದು ನೀವು ಯೂಸ್ ಮಾಡ್ಕೊಂಡು ಏನಾದರೂ ಡಿಸ್ಕೌಂಟ್ ಕೊಡಿ, ನಿಮ್ಮ ಸ್ಟ್ರಾಟಜಿ ಹೆಂಗಾದ್ರೂ ನೀವು ಪ್ಲಾನ್ ಮಾಡ್ಕೊಳ್ಳಿ, ನಮ್ಗೆ ಅದಕ್ಕೆ ಯಾವುದು ಸಂಬಂಧ ಇಲ್ಲ. ಅಂದ್ರೆ ನೀವು ಫಸ್ಟು ಹಾಲ್ ಮಾರ್ಕಿಂಗ್ ಜ್ಯುವೆಲರಿನ ಮಾರ್ಬೇಕಂತ ನಾವೆಲ್ಲರೂ ಹೇಳಿದ್ವಿ. ವಿತೌಟ್ ಹಾಲ್ ಮಾರ್ಕಿಂಗ್ ಮಾರಂಗಿಲ್ಲ. ಎರಡನೇದು, ನಮ್ಮ ಅಸೋಸಿಯೇಷನ್ ಪ್ರೈಸ್ ಏನ್ ಕೊಡ್ತಾ ಇದೀವಿ, ನಾವು ಬರೀ ನಮ್ಮ ಜ್ಯುವೆಲರ್ ಮುಖ ಮುಖ ನೋಡ್ಕೊಂಡು ನಾವು ಪ್ರೈಸ್ ಕೊಡ್ತಾ ಇಲ್ಲ. ನಾವು ನೋಡ್ತಾ ಇರೋದು ನಮ್ಮ ಕಸ್ಟಮರ್ಗೂ ಬೆನಿಫಿಟ್ ಆಗಬೇಕು, ಆಲ್ ಓವರ್ ಇಂಡಿಯಾ ಒಂದ್ ರೇಟ್ ಇರಬೇಕು, ತೊಂದರೆಗಳಾಗಬಾರ್ದು. ಅದು ಎರಡು ಮೇಲೆ ನಮ್ಮ ಫೋಕಸ್ ಇದೆ. ಯಾಕಂದ್ರೆ ಈಗ ಒಬ್ಬ ಚಿಕ್ಕ ಅಂಗಡಿಯಲ್ಲಿ ಚಿಕ್ಕ ಖರ್ಚಿರುತ್ತೆ, ದೊಡ್ಡ ಅಂಗಡಿ ದೊಡ್ಡ ಅಂಗಡಿಯಲ್ಲಿ ದೊಡ್ಡ ಖರ್ಚಿರುತ್ತೆ. ನಾವು ಅದ ಮೇಲೆ ಮಾತಾಡೋಕ್ಕಾಗಲ್ಲ, ನಮ್ದು ಯಾವುದು ಹಕ್ಕಿಲ್ಲ. ಬಟ್ ಅವ್ರು ಎಥಿಕಲ್ ಬಿಸ್ನೆಸ್ ಮಾಡೋದು ಅದು ನಾವು ನಮ್ಮಿಂದ ಮಾಹಿತಿ ಅವ್ರಿಗೆ ಹೋಗುತ್ತೆ. ದಯವಿಟ್ಟು ನೀವು ಅಸೋಸಿಯೇಷನ್ ರೇಟ್ ಫಾಲೋ ಮಾಡಿ, ಆ ರೇಟಿಂದ ನೀವು ಚಿನ್ನ ಪರ್ಚೇಸ್ ಮಾಡಿ ಮಾರಾಟ ಮಾಡಿ. ಮತ್ತೆ ಮೇಕಿಂಗ್ ಚಾರ್ಜ್ ಅವರವರು ಪರ್ಸನಲ್ ಆಗಿ ಬಿಟ್ಟಿರೋದು ಸರ್.